ಫ್ಯಾಂಬ್ರೋಸ್ ಏನಂದ್ರಪ್ಪ, ನಮ್ಮ ಜುಬೇರ.
ಜೀರಾ.
ಜುಬೇರ ವಾಚ್ ತಂದಾರ. ಇದನ್ನ 200 ರೂಪಾಯಿ ಕೊಟ್ಟು ತಂದಾರಿ. ಮತ್ತ ನನಗ 250 ರೂಪಾಯಿ.
ಇಲ್ರಿ, ನಾ 250 ರೂಪಾಯಿ ತಂದ ನೋಡ್ರಿ. ಮತ್ ಇವಂಗ ಅಷ್ಟೇ ಕೊಟ್ಟೇನ್ರಿ. ಮತ್ ನನಗೇನ ಅಂತ 200 ರೂಪಾಯಿ ತಗೊಂಡ ಅಂತ ಹೇಳ.
ಈಗ ನಾ ಇದನ್ನ ತಗೊಂಡೇನ್ರಿ, ಹಂಗ 250 ರೂಪಾಯಿ ಕೊಟ್ಟ ಕಡೆ ತಗೊಂಡೇನ್ರಿ. ಖರೆ ರೀ, ಇದು ಹಾಕೊಂಡವನ ನೋಡಿಲ್ಲ, ಅದನ್ನ ಚೆಕ್ ಮಾಡಿಲ್ಲ. ವಾಚ್ ಚಲೋ ಐತೆ ಅನ್ನ ಕೈಯಾಗ ಬಿ ಹಾಕೊಂಡ ಎಲ್ಲ ಆಗೈತೆ. ಅದ್ ನಾವು ವಿಡಿಯೋ ಮಾಡೋದು ಮತ್ತೆ ಏನ್ ಮಾಡಿದಾಗ scam ಏನ್ ಮಾಡಿದಾಗ ಅಟ್ಲ ನಾವು ಹಾಕೊಂಡ್ ಬೇಕು ಹೇಳಿಲ್ಲ ನಾವು. ಇದ್ರ ಸರಿ ಇಲ್ಲ ಅಂತ ನಾವ್ ಬಿ ನೋಡಿಲ್ಲ, ಲಕ್ಷ ಕೊಟ್ಟಿಲ್ಲ. ವಾಚ್ ನಮಗೆ ಬೀಳ ಚಲೋ ಅನ್ಸಿತ್ತದ ಅಂದ ನಾವೇ ಹಾಕೊಂಡೆವು. ಆಮೇಲೆ ಹೇಳ್ತಾರೆ, ಅಣ್ಣ ಹತ್ರ ವಾಚ್ ಇರಾಗ ಸೆಲ್ ಇಲ್ಲ ಹತ್ರ. ಯಾವಾಗ ಹೇಳ್ರಿ, ಅವ್ನ ಕಡೆ ರೊಕ್ಕ ಎಲ್ಲ ಕೊಟ್ಟ ಬಳಿಕ ಒಂದು 15-20 ನಿಮಿಷ ಆಗನ ಹೇಳಿದ್ರು ಹತ್ರ ಸೆಲ್ ಇಲ್ಲ. ಇದು ನ್ಯಾಯನ?
ಇಲ್ರಿ, ನಾ ನನಗ ನೆನಪಿಲ್ಲ ಆಗಿದ್ರಿ ನಿಮಗೆ ಹೇಳೋದು. ಇಲ್ಲಾಂದ್ರೆ ನಾ ಹೇಳ್ತೀನಿ.
ಈಗ ಹೆಂಗ, ಏನ್ ಮಾಡೋದ?
ಹ್ಯಾಂಗ್ ಮಾಡ್ತೀನಿ ನೋಡ್ರಿ.
ಏನ್ ಮಾಡೋದು ರೊಕ್ಕ?
ವಾಚ್ ಕೊಡಿ.
ಮೋಸ ಮಾಡಿದೇನಿ, ಮೋಸ ಮಾಡಿದೇನೋ ಇಲ್ಲೋ?
ಮೋಸ ಅಂದ್ರೆ?
ಈಗ 30 ರೂಪಾಯಿ ಕೊಡ್ತಾನು, ಸ್ವಲ್ಪ ಬರು.
ಕೊಡ್ರಿ ಪರ 30 ರೂಪಾಯಿ.
ಕೊಡ್ತಾನ ಹೋಗ, ನಿನ್ನ ರೊಕ್ಕ ಕೊಡ್ತಾನ ಈಗ.
ನನ್ನ ಕಡೆ ರೊಕ್ಕ ಇಲ್ರಿ. ಅವು 200 ನಮ್ಮ ಮಮ್ಮಿ ಕೊಡ್ಬೇಕ್ರಿ, ಮನ್ಯಾಗ ಕೊಡ್ಬೇಕ್ರಿ. ಮನ್ಯಾಗ ರೊಕ್ಕ ಕೊಟ್ಟಿದ್ದು ವಾಚ್ ತಗೊಂಡಾರ್ರಿ ಆರ್ಡರ್, ಮತ್ತ ಅವ್ರಿಗೆ ಕೊಡ್ಬೇಡ್ರಿ 300 ರೂಪಾಯಿ.
ಆಯ್ತು ಆಯ್ತು, ಈಗ ಕೊಟ್ಟು ಕಳಿಸ್ತಾನ್ರಿ, ಹಾಕೊಂಡ್ ಬರ್ತಾನೆ ನೋಡಿ. ತಗೋ. ಹಾಕೊಂಡ್ ಬರ್ಬೇಕಾ ವಾಚ್? ನಮ್ಮ ತಮ್ಮ ಕೇವ ಎಟ್ಟು.
30 ರೂಪಾಯಿ ಹಾಕೋದ, ನಾ 50 ರೂಪಾಯಿ ಹಾಕೋದು.
ಚಲೋ ಅಂತ ಕ್ವಾಲಿಟಿ ಹಾಕೊಂಡ್ ಬಾ, ಬಂದ್ ಬಿಡ್ಬಾರ್ದು ಒಟ್ಟ ಅದು.
50 ರೂಪಾಯಿ ನೋಡಿ.
ಮತ್ತ ವಾಚ್
30 ರೂಪಾಯಿ ವಾಚ್ಗ, 20 ರೂಪಾಯಿ ಕಿಶಾಗ.
ನನ್ನ ರೊಕ್ಕ ನನ್ನ ಕಡೆನೇ ಬರ್ಬೇಕು.
ವಾಚ್ ಅವಾಗ ನಾ ಹಾಕೊಂಗಿಲ್ರಿ. ಬಟ್ ಇದು ಇವ್ ನೋಡಿ, ಇವ್ ಕೊಡಾತ ಟೈಮ್ ಚಲೋ ಆಕೈತೋ ಕೆಟ್ಟ ಆಕೈತೋ ನೋಡ್ ನೋಡಿ. ಇರಾಗ ಹೋಗ್ ಮಾಡ. ಮತ್ತ ಅದು ಧ್ಯಾನ ಮಾಡಬೇಡ, ಬೆಳೆದೈತೆ.
2 ನಿಮಿಷ ಇಲ್ರಿ, ಬರ್ತಾನ್ರಿ. ನಾ ಈ ತರ ಒಳಗ್ ಸೆಲ್ ಹಾಕೊಂಡ್ ಬರ್ತಾನ್ರಿ. 50 ರೂಪಾಯಿ ಕೊಟ್ಟಾರ.
ಕಟ್ ಮಾಡ ಬರ್ಲ.
ಅಮ್ಮಿ ಮನೇಲಿ.
नहीं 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 बेटा, ऐसा नहीं करने का, गद्दारी नहीं है दोस्ती में.
ಅಮ್ಮಿ ಆಡೋಣ.
ಏ, ಇಲ್ಲ ತಗೋ, ಇಲ್ಲಿ ನೋಡಿ. ಈಗ ಫ್ಯಾಮ್ರೋಸ್ ಎಷ್ಟ್ ಬಾದ ನೋಡ್ರಿ. ಈಗ ಮಾರಿದ ಬಿ ಈ ಸಲ ಹಾಕ್ಸ್ಕೊಂಡ್ ಬರಾವಿ ಕಳ್ಸೇವ್. ಈಗ ಅಲ್ಲಿ ಹೊರ ಹೋಗಿ ಯಾನ್ scam ಮಾಡ್ಕೊಂಡ್ ಬಂದ ಅಂದ್ರ ಮಮ್ಮಿ ಕೇಳ್ತಂತ ಸುಳ್ಳು ಹೇಳ್ಕೊತ ಬಂದಾರಿ.
ಸುಳ್ಳು ಹೇಳತ್ತೀರಿ, ಖರೆ ಹೇಳತ್ತೀರಿ. ಖರೇನ ಲಾಗ್ರಿ, ನಮ್ಮ ಮಮ್ಮಿ ಬೇಡತ್ತಾರ ಕೊಡ್ರಿ.
ಬೇರೆ ತಗೋರ ನೀ, ನಿನಗೆ 50 ರೂಪಾಯಿ ಹಚ್ಕೊಂಡಿಲ್ಲಕ್ಕೂ ವಾಚ್ ಇಷ್ಟ ಐತನ್ನ ತಗೋತ ನೋ ಇಲ್ಲ ನೀ ಏನು ಮತ್ತೆ ನೀ ಮೊಬೈಲ್ ಮಾರಿ.
ನೋಡ್ರಿ, ಸೀರಿಯಸ್ ಆಗಿ ಚೇಷ್ಟ ಮಾಡದರಿ.
ನೋಡ್ರಿ, ಹಿಂಗದ ನೋಡ್ರಿ.
ನೋಡ್ರಿ.
ಹಿಂಗದ ನೋಡ್ರಿ, ಹಿಂಗ್ ಕಾಡ್ತಾ ಇತ್ತಾರು ರೊಕ್ಕ ಕೊಡ್ತಾನ ತಾರೋ ಪೊಕಟಲ್ಲ ಹಾಕೊಂಡ್ ಬಂದಾರಿ. ಟೈಮಿಂಗ್ ಬಿ ಸೆಟ್ ಮಾಡ್ಕೊಂಡ್ ಬಂದ. Thank you. ನೀನ ಫ್ಯಾಮ್ರೋ, ನೀನ ನನ್ನ ಫ್ಯಾಮ್ರೋ, ಪಕ್ಕಾ ಫ್ಯಾಮ್ರೋ. ಇವ್ರಿ ದಿನ ಬರ್ತಾರ ನನ್ನ ಕಡೆ, ಇವ ಪಕ್ಕಾ ಫ್ಯಾಮ್ರೋ.
ಕಂಗ್ರಾಚುಲೇಷನ್ಸ್.
ನಾವ್ ದಿನ ಬರಂಗಿಲ್ರಿ.
ಯಾ ಕಂಗ್ರಾಚುಲೇಷನ್ಸ್?
ವಾಚ್ ಸಿಕ್ಕಿದಂತ.
ಪುಕಟ್ ಕೊಟ್ಟಿದಿ.
ಮತ್ತ?
ಹಿಂಗೆ ಅವನ್ರ ಗಜಮ ಮಾಡಿ.
ಹೇಳ, ಈಗ ಹೇಳ.
ನಾ ಪೈಲ ಅವ್ನ ಕಡೆ, ವಾಚ್ ಅವ್ನ ಕಡೆ ಹೋಗಿನಿ. ನಂಗ ವಾಚ್ ಸಣ್ಣದ್ ಮಾಡು ಮತ್ತ ಕ್ಲಿಪ್ ಅದರ ಸೆಲ್ ಹಾಕೊಡಂತ. ಆಗ ನಂದ ಸಣ್ಣದ್ ಮಾಡಕ್ ಬರಲ್ಲಂತ. ಮತ್ ಈಗ ಸೆಲ್ ಕುಣ್ಸಕ್ ಹೋಗೋಣ ಯಾನಂತ, 50 ರೂಪಾಯಿ ಕೊಡ, ನಿನಗ ಸೆಲ್ ಬಿ ಹಾಕಿ ಕೊಡ್ತೇನು ಮತ್ ಸಣ್ಣದ್ ಬಿ ಮಾಡಿ ಕೊಡ್ತೇನ ಅಂತ ಹೇಳತ್ತಾರ.
ಅವ್ನ ಸಣ್ಣ ಸಣ್ಣವ್ ನೋಡಿ ಬ್ಯಾ ಮಾಡತ್ತ ಅವ್ನ ನಿನ್ನ. ಖರೆ ಅಂದ್ರೆ ನೀ ಹೆಂಗ ನಿನ್ನ ಕಡೆ ಒಟ್ಟ ಅವ್ನ ನಿನ್ನ ಚಾಯ್ ಮಾಡಿ ರೊಕ್ಕ ತಗೊಂಡವ್ ಅದಕ್ಕೆ.
ಖರೆ 10 ರೂಪಾಯಿ ರಿಟರ್ನ್ ತಗೊಂಡ್ ಬಂದಿದ್ರಿ ನಾ ಅವ್ನ ಕಡೆ.
ನಾ ಬರ್ತೇನೆ. ಇವ್ ನೋಡ್ರಿ, ಇವ್ ಇಟ್ಟು ಚಾಲು ಅದ್ರ ನಂಗೆ ಇದು ಗೊತ್ತೈತ್ರಿ. ಇವ್ ಭಾಳ ಅಂದ್ರ ಭಾಳ ಚಲೋ ಅದ್ರ. ಇವ್ ಹೈಟ್ ಮ್ಯಾಗ ಹೋಗ್ಬೇಡ್ರಿ ಅವ್ನ. ಇವ್ ಹೈಟ್ ಮ್ಯಾಗ ಹೋಗ್ಬೇಡ್ರಿ, ಅವ್ನ್ ಬುದ್ಧಿ ಭಾಳ ಐತ್ರಿ ಅವಂಗ.
ಇನ್ನೊಂದು 10 ರೂಪಾಯಿ ತೋರ್ಸ್ರಿ.
ಏನಕ್ಕ 10 ರೂಪಾಯಿ ರೀ? ರೊಕ್ಕನ ತಗೊಂಡ್ ಹೋಗ್ತಾರ್ರಿ. ಒಂದ್ ಜರ ತಳಿ ಬಿತ್ತಂದ್ರ ಕಿಸ್ಕಾಯ್ ಏ ತಗೊಂಡ್ ಚಲ್ ಕುರ್ಕುರಿ ತಗೊಂಡ್ ಬಾ, ಮಿರ್ಚಿ ತಗೊಂಡ್ ಬಾ, ಬಿಟ್ರೆ ಇದ್ ತಗೊಂಡ್ ಬಾ ಮಾಡ್ತಾರ. ಬೋಲ್, ಕಟ್ ಕರ್. ಇಲ್ಲಿ ಲೈಕ್ ಮಾಡ್ರಿ, ಬೋಲ್.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಾ ವಾಚ್ ಕೊಟ್ಟಾರಂತ ಸಂಬಂಧ. ಹಾ.